ಅಂಕೋಲಾ ಶಿರೂರು ಗುಡ್ಡ ಕುಸಿತದಿಂದ ಅತಂತ್ರ ಸ್ಥಿತಿಯಲ್ಲಿರುವ ಲಾರಿ ಚಾಲಕರು ಮತ್ತು ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದ್ದವರಿಗೆ ಕುಮಟಾದ ಚೌಡೇಶ್ವರಿ ಗಾರ್ಡನ್ ರೆಸ್ಟೋರೆಂಟ್ ಮತ್ತು ದಲಿತ ರಕ್ಷಣಾ ವೇದಿಕೆ ವತಿಯಿಂದ ಊಟ ವಿತರಿಸಿ ಮಾನವೀಯತೆ ಮೆರೆಯಲಾಯಿತು.
ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ಗುಡ್ಡ ಕುಸಿತವಾಗಿ ಹನ್ನೊಂದು ಮಂದಿ ಮೃತಪಟ್ಟಿದ್ದು, ಎಂಟು ಶವಗಳು ಪತ್ತೆಯಾಗಿವೆ. ಇನ್ನುಳಿದವರ ಪತ್ತೆಗಾಗಿ ಶೋಧ ಕಾರ್ಯ ನಡೆದಿದೆ. ಅಲ್ಲದೆ ಹೆದ್ದಾರಿಯಲ್ಲಿ ಗುಡ್ಡದ ಮಣ್ಣು ಕುಸಿದು ಸಂಚಾರಕ್ಕೆ ಸ್ಥಗಿತಗೊಂಡ ಕಾರಣ ಕಳೆದ ಹನ್ನೊಂದು ದಿನಗಳಿಂದ ಹೆದ್ದಾರಿಯ ಇಕ್ಕೆಲಗಳಲ್ಲಿ ಸರಕು ಸಾಗಣೆ ವಾಹನಗಳು ಸಾಲುಗಟ್ಟಿ ನಿಂತಿದ್ದು, ಚಾಲಕರು, ಕ್ಲೀನರ್ಗಳು ಊಟ ಉಪಹಾರಕ್ಕಾಗಿ ಪರದಾಡುವಂತಾಗಿದೆ. ಹಾಗಾಗಿ ಕುಮಟಾದ ಚೌಡೇಶ್ವರಿ ಗಾರ್ಡ್ನ ರೆಸ್ಟೋರೆಂಟ್ ಮಾಲಕರಾದ ಶ್ರೀಯಾ ಪ್ರಶಾಂತ್ ಮಣ್ಕೀಕರ್ ಮತ್ತು ರಾಜ್ಯ ದಲಿತ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಕುಮಟಾ ತಾಲೂಕಿನ ಹೊಳೆಗದ್ದೆಯ ಟೋಲ್ಗೇಟ್ನಿಂದ ಅಂಕೋಲಾ ತಾಲೂಕಿನ ಬಾಳೆಗುಳಿಯವರೆಗೆ ಹೆದ್ದಾರಿ ಪಕ್ಕದಲ್ಲಿ ಅತಂತ್ರ ಸ್ಥಿತಿಯಲ್ಲಿರುವ ಲಾರಿ ಚಾಲಕರಿಗೆ ಮತ್ತು ಕ್ಲೀನರ್ಗಳಿಗೆ ಊಟ ಮತ್ತು ನೀರಿನ ಬಾಟಲಿಯನ್ನ ವಿತರಿಸಿತು. ಅಲ್ಲದೆ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡ ಭೂಸೇನೆ, ಪೊಲೀಸ್ ಸಿಬ್ಬಂದಿ, ಎನ್ಡಿಆರ್ಎಫ್, ಎಸ್ಡಿಆರ್ಎಫ್, ಐಆರ್ಬಿ ಕಾರ್ಮಿಕರು, ಮಾಧ್ಯಮದವರಿಗೆ, ಆರೋಗ್ಯ ಇಲಾಖೆ ಸಿಬ್ಬಂದಿ ಸೇರಿದಂತೆ ನಾಲ್ಕು ಸಾವಿರದ ಐದುನೂರಕ್ಕೂ ಅಧಿಕ ಜನರಿಗೆ ಊಟ ವಿತರಿಸುವ ಮೂಲಕ ಮಾನವೀಯತೆ ಮೆರೆದರು.
ಶಿರೂರು ವ್ಯಾಪ್ತಿಯಲ್ಲಿ ಏನು ಗುಡ್ಡ ಕುಸಿದಿದೆಯೋ ಅಲ್ಲಿ ಹಲವಾರು ಸಮಸ್ಯೆಗಳಲ್ಲಿ ನೊಂದವರಿಗೆ ಸಹಕಾರವಾಗಿ ಈ ಇಲಾಖೆಗಳೆಲ್ಲರೂ ಸೇರಿಕೊಂಡು ಒಂದು ಒಳ್ಳೆ ಕಾರ್ಯಾಚರಣೆ ಮಾಡ್ತಾ ಅವರಿಗೆ ಸ್ಪಂದನೆ ಕೊಡ್ತಾ ಬಂದಿರ್ತಾರೆ. ಅದರಂತೆಯೂ ಸಹ ನಾವು ಇವತ್ತಿನ ದಿವಸ ಚಾಮುಂಡೇಶ್ವರಿ ಗಾರ್ಡನ್ ರೆಸ್ಟೋರೆಂಟ್ ಮಾಲಕರು ಹಾಗೂ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆಯ ಜಂಟಿಯಾಗಿ ಏನು ಆ ವ್ಯಾಪ್ತಿಯಲ್ಲಿ ಏನು ಅಡಚಣೆ ಆಗಿ ಅವ್ರಿಗೆ ಸರಿಯಾಗಿ ಊಟದ ಉಪಚಾರ ಇಲ್ಲದ ಕಾರಣ ಆ ವ್ಯಕ್ತಿಗಳಿಗೆ ಎಲ್ಲರಿಗೂ ಸಹ ಲಾರಿ ಚಾಲಕರಿಗಾಗಿರ್ಬೋದು, ಅಲ್ಲಿದ್ದ ಸ್ಟಾಫ್ ಆಗಿರ್ಬೋದು, ಅಥವಾ ಅಲ್ಲಿ ವರ್ಕ್ ಮಾಡೋರಾಗಿರ್ಬೋದು, ಅಥವಾ ಮಾಧ್ಯಮದವರಾಗಿರ್ಬೋದು, ಮತ್ತು ಈ ಪೊಲೀಸ್ ಇಲಾಖೆ ಆಗಿರ್ಬೋದು, ಇವರೆಲ್ಲರಿಗೂ ಸಹ ನಾವು ಈಗಾಗಲೇ ಫಸ್ಟ್ಲಿಂದ ಗೋಕರ್ಣ ಇದು ಯಾವ್ದು ಬರ್ತದೆ? ಹೊಳಗೇರಿಲಿಂದ ಅಲ್ಲಿಂದ ಹಿಡ್ಕೊಂಡು ನಮ್ದು ಬಾಳೆಗುಳಿ ಕ್ರಾಸ್ ಮಟ್ಟ ಎಲ್ಲ ಲಾರಿ ಚಾಲಕರಿಗೂ ಎಲ್ಲರಿಗೂ ಸಹ ಊಟದ ವ್ಯವಸ್ಥೆ ಮಾಡ್ಕೊಂಡು ಬಂದಿರ್ತೀವಿ. ಈಗಾಗಲೇ ಈ ವಿಷಯದಲ್ಲೂ ಸಹ ಹಲವಾರು ಸಂಘ ಸಂಸ್ಥೆಗಳು ಸಹ ಮಾಡ್ತಾ ಬಂದಿರ್ತಾರೆ. ವಿಶೇಷವಾಗಿ ಈ ಕಾರವಾರ ಅಂಕೋಲ ಕ್ಷೇತ್ರದ ಶಾಸಕರಾದ ಸತೀಶ್ ಸೈಲ್ ಅವರು ಸಹ ಸತತವಾಗಿ ಹನ್ನೆರಡು ದಿವಸದಿಂದ ಹಗಲು ರಾತ್ರಿ ಅಲ್ಲಿ ಇರ್ತಾರೆ. ಅದ್ರ ಜೊತೆಗೆ ಎಸ್ ಪಿ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಡಿ ಎಸ್ ಪಿ, ವಿವಿಧ ಇಲಾಖೆ ಎಲ್ಲರೂ, ಅರೆ ಇದು ನಮ್ಮ ನೇವಿ ಹಾಗೂ ನಮ್ದು ಮಿಲಿಟರಿ ಇವರು ಹಲವಾರು ಕ್ಷೇತ್ರದ ಎಲ್ಲ ಕೇರಳದವರು, ಅಲ್ಲಿಂದ ಬಂದಿದ್ದ ಮಾಧ್ಯಮದವರಿಗೂ ಎಲ್ಲರಿಗೂ ಸಹ ಊಟದ ಒಳ್ಳೆ ರೀತಿಯಿಂದ ಒಂದು ಕಾರ್ಯಾಚರಣೆ ಮಾಡಿರ್ತಾರೆ. ಆ ಕಾರಣದಿಂದ ನಮಗಾಗಂತ ಕೈಲಿ ಏನು ಆಗ್ಬೇಕು ಆ ರೀತಿ ನಾವು ಈಗಾಗಲೇ ಈ ಸಂಬಂಧಪಟ್ಟ ಎಲ್ಲರಿಗೂ ಸಹ ಊಟದ ಉಪಚಾರ ಮಾಡ್ಕೊಂಡು ಬಂದಿರ್ತೀವಿ. ವಿಶೇಷವಾಗಿ ಈ ಅಂಕೋಲ ಕಾರವಾರ ಕ್ಷೇತ್ರದ ಶಾಸಕರಿಗೆ ಹೃದಯಪೂರ್ವಕ ನಾವು ದಲಿತ ರಕ್ಷಣಾ ವೇದಿಕೆ ಧನ್ಯವಾದ ಹೇಳ್ತೀವಿ. ಜಿಲ್ಲಾಧಿಕಾರಿಗಳು ಹಾಗೂ ಎಸ್ ಪಿ ಅವ್ರಿಗೂ ಸಹ ವಿಶೇಷವಾಗಿ ಧನ್ಯವಾದಗಳು ಹೇಳ್ತೀವಿ. ಈ ರೀತಿ ಮಾಡಿದ ಮುಖಾಂತರ ಅಲ್ಲಿಂದ ನೊಂದವರಿಗೆ ಎಲ್ಲಾ ರೀತಿಯಿಂದ ಸಹ ಸಹಕಾರ ಕೊಟ್ಟಿರ್ತಾರೆ ಅಂತೇಳಿ ನಂಬ್ತೇನೆ. ಅದೇ ಅದಲ್ಲದೆ ಈಗ ಉತ್ತರ ಕನ್ನಡ ಜಿಲ್ಲೆ ಉಸ್ತುವಾರಿ ಸಚಿವರಾದ ಮಂಕಾಳ ವೈದ್ಯ ಅವರು ಸಹ ತಾವು ಖುದ್ದು ಆ ಜಾಗಕ್ಕೆ ಬಂದುಕೊಂಡು ಭೇಟಿ ಕೊಟ್ಟು ಎಲ್ಲರೂ ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ಬೇಕಾದ ಎಲ್ಲ ಪರಿಹಾರಕ್ಕೂ ರಾಜ್ಯ ಸರ್ಕಾರ ಮಟ್ಟದಲ್ಲಿ ಅವರು ಗಮನ ಕೊಡುವುದಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಸಚಿವರು ಕರೆಸಿ ಆ ವ್ಯಾಪ್ತಿಯಲ್ಲಿ ಬರಬೇಕಾದ್ರೆ ಎಲ್ಲರಿಗೂ ಮೂಲಭೂತ ಹಕ್ಕದಲ್ಲಿ ಏನು ವಂಚಿತರಾಗಿರ್ತಾರೋ ಅವರೆಲ್ಲರಿಗೂ ಸಹ ಸಹಾಯಧನ ಮುಖಾಂತರ ಸ- ಪ್ರತಿಯೊಬ್ಬರಿಗೂ ಮೃತ್ಯು ಹೊಂದಿದವರಿಗೆ ಐದೈದು ಲಕ್ಷ ಕೊಡುವ ಒಂದು ವ್ಯವಸ್ಥೆ ಮಾಡುವ ಮುಖಾಂತರ ಉಸ್ತುವಾರಿ ಸಚಿವರಿಗೂ ಸಹ ನಾವು ವಿಶೇಷವಾಗಿ ಹೃದಯಪೂರ್ವಕ ಧನ್ಯವಾದ ಹೇಳ್ತಾ, ಇಷ್ಟರ ಮಟ್ಟ ಈ ಒಂದು ಕಾರ್ಯಾಚರಣೆಯಲ್ಲಿ ನಮಗೆ ಸಹಕಾರ ಎಲ್ಲರಿಗೂ ದಲಿತ ಆ, ಸಂಘಟನೆ ಪದಾಧಿಕಾರಿಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ನಾವು ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ಇದಕ್ಕೆ.
ಈ ಸಂದರ್ಭದಲ್ಲಿ ದಲಿತ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಎಲಿಶಾ ಎಲಕಪಾಟಿ, ಜಿಲ್ಲಾಧ್ಯಕ್ಷ ತಿಮ್ಮಪ್ಪ ರಾಮ ಮುಕ್ರಿ, ಮಹಿಳಾ ಜಿಲ್ಲಾ ಅಧ್ಯಕ್ಷೆ ಸವಿತಾ ಮುಕ್ರಿ, ಕುಮಟಾ ತಾಲೂಕಾಧ್ಯಕ್ಷ ಚಂದ್ರಕಾಂತ ಮುಕ್ರಿ, ಮಹಿಳಾ ಅಧ್ಯಕ್ಷೆ ಶಾಂತಿ ಮುಕ್ರಿ, ಹೊನ್ನಾವರ ತಾಲೂಕಾಧ್ಯಕ್ಷ ನಾರಾಯಣ ಮುಕ್ರಿ, ಸದಸ್ಯರಾದ ಶಿವಕುಮಾರ್, ನಾಗೇಶ್, ಗೌರೀಶ್, ಪ್ರಭಾಕರ್, ದಿನೇಶ್, ಅಣ್ಣಪ್ಪ, ವಿನಾಯಕ್, ಸರ್ಫರಾಜ್ ಶೇಖ್, ಲಕ್ಷ್ಮಣ್, ಸಂತೋಷ್, ಅಕ್ಬರ್ ಕಾರ್ವಾರ್ ಇತರರು ಇದ್ದರು. Canara plus news, Kumta.